ಶ್ರಾವಣ ಮಾಸದಲ್ಲಿ ಯಾಕೆ ನಾನ್ ವೆಜ್ ತಿನ್ನಬಾರದು ಎನ್ನುವುದಕ್ಕೆ ವೈಜ್ಞಾನಿಕ ಕಾರಣಗಳಿವೆ. ಏನೆಲ್ಲ ಅಂತ ನೋಡೋಣ. ಶ್ರಾವಣ ಮಾಸ ಆರಂಭವಾಗಿ ಇನ್ಮುಂದೆ ಎಲ್ಲ ಶುಭ ಕಾರ್ಯಕ್ರಮಗಳು ಆರಂಭವಾಗಲಿದೆ. ಹಿಂದೂ ಧರ್ಮದಲ್ಲಿ ಇದು ಅತ್ಯಂತ ಪವಿತ್ರತೆ ಮತ್ತು ಮಹತ್ವದ ಮಾಸವಾಗಿದೆ. ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯೊಂದಿಗೆ ಎಲ್ಲ ಹಬ್ಬಗಳು ಆರಂಭವಾಗುತ್ತದೆ. ನೋಡೋಣ ಏನೆಲ್ಲ ವೈಜ್ಞಾನಿಕ ಕಾರಣಗಳಿವೆ ನಾನ್ ವೆಜ್ ತಿನ್ನಬಾರದು ಯಾಕೆ ಅಂತ. ವೈಜ್ಞಾನಿಕ ದೃಷ್ಟಿಕೋನದಿಂದ ಕೂಡ ಈ ತಿಂಗಳು ಮಾಂಸಾಹಾರವನ್ನು ಸೇವಿಸಬಾರದು. ಈ ತಿಂಗಳು ಭಾರೀ ಮಳೆಯಾಗುವ ಹಿನ್ನೆಲೆ ಶಿಲೀಂಧ್ರ ಮತ್ತು ಶಿಲೀಂಧ್ರ ಸೋಂಕುಗಳು ಪರಿಸರದಲ್ಲಿ ಬೆಳೆಯಲು ಪ್ರಾರಂಭಿಸುತ್ತದೆ. ಈ ಸಮಯದಲ್ಲಿ ಆಹಾರ ಮತ್ತು ಪಾನೀಯ ಬೇಗನೆ ಹಾಳಾಗುವುದು ಪ್ರಾರಂಭಿಸುತ್ತದೆ. ಏಕೆಂದರೆ ಸೂರ್ಯ ಚಂದ್ರನ ಬೆಳಕಿನ ಕೊರತೆ ಉಂಟಾಗುತ್ತದೆ. ಇದರಿಂದ ಆಹಾರ ಪದಾರ್ಥಗಳು ಬೇಗನೆ ಸೋಂಕಿಗೆ ಒಳಗಾಗುತ್ತದೆ. ಈ ಸಮಯದಲ್ಲಿ ಪ್ರಾಣಿಗಳು ತಿನ್ನುವ ಹುಲ್ಲು ಅದರೊಂದಿಗೆ ಸಾಕಷ್ಟು ವಿಷಕಾರಿ ಕೀಟಗಳು ಸೇವಿಸುತ್ತದೆ. ಇದು ಪ್ರಾಣಿಗಳ ಅನಾರೋಗ್ಯಕ್ಕೆ ದೂಡುತ್ತದೆ, ಅದಕ್ಕೂ ಸೋಂಕು ತಗುಲುತ್ತದೆ. ಪ್ರಾಣಿಗಳ ಮಾಂಸವು ದೇಹಕ್ಕೆ ತುಂಬ ಹಾನಿಕಾರವೆಂದು ಸಾಬೀತಾಗಿದೆ. ಈ ಋತುವಿನಲ್ಲಿ ಯಾವ ಗಿಡಮೂಲಿಕೆಗಳು ಸೇವಿಸಬೇಕು? ಶ್ರಾವಣ ತಿಂಗಳಲ್ಲಿ ಆರೋಗ್ಯವಾಗಿರಲು ಬೇವು, ತುಳಸಿ, ಚಿತ್ರಿಕ್, ಮೆಣಸು, ಪೆನ್ನಿನ ಕಲ್ಲುಗಳನ್ನು, ಕಲ್ಲುಪ್ಪನ್ನು ಸೇವಿಸಿ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.